ನಿಧಾನ ಅಮ್ಮ, ಇಲ್ಲಿ ನಿಧಾನ ನಿಧಾನ.
ನಿಧಾನವೇ ಪ್ರಧಾನ.
ಅಮ್ಮ ಹುಷಾರಮ್ಮ, ಒಬ್ರು ಒಬ್ರು ಕೈ ಹಿಡ್ಕೊಂಬೇಡ್ರಿ, ಒಬ್ಬೊಬ್ಬರಿಗೆ ಹೋಗಿ, ಒಬ್ರು ಬಿದ್ರೆ ಇನ್ನೊಬ್ರು ಎಳ್ಕೊಂಡು ಹೋಗ್ಬೇಕು ಜೊತೆಲಿ. ಏ ಮಧು, ಡೌನ್ ಸೈಡ್, ಡೌನ್ ಸೈಡ್ ಇರು, ವ್ಯಾಲಿ ಸೈಡ್, ವ್ಯಾಲಿ ಸೈಡ್.
ಜಾರ್ತೈತೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ.
Munna Bhai here, Munna Bhai here.
అన్నా నేనన్నా నీ వెనక నేనున్నా.
ಏ ಏ ನೋಡ್ಕೋ ನೋಡ್ಕೋ, ಹಂಗ್ ಬೊಗ್ಗಕ್ ಹೋಗ್ಬೇಡ ನೀನು, ಬೊಗ್ಗಕ್ ಹೋಗ್ಬೇಡ.
ಹೇಮಂತ, ಮಧು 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 ಮಧು,
ಸ್ಟಾಪ್ ಮಾಡ್ಸಂತ ಹೇಳೋಣ, ಅಲ್ಲಿ ಸ್ಟಾಪು.
ಒಬ್ಬೊಬ್ಬರಾಗ ಸಿಂಗಲ್ ಆಗಿ, ಸಿಂಗಲ್ ಸಿಂಗಲ್. ಚಪ್ಪಲಿ ತೆಗಿಯ ನೀನೇ ನೀನೇ. ಏ ಕ್ರಾಕ್ಸು ಸರಿ ಇಲ್ಲ ತಗೋಣ. ನೋಡ, ಅವನ ಬುದ್ಧಿವಂತ ಕೈಯಾಗ ಇಟ್ಕೊಂಡು ಹೋಗ್ತಾನೆ.
ಅಲ್ಲೊಂಥರ
Hi friends.
ತುಂಬಾ ಕಷ್ಟ ಆಗುತ್ತೆ, ಬರ್ಬೇಡಿ ಫ್ರೆಂಡ್ಸ್.
First of all, thank you to Geetha ma'am, because ನನಗೆ ಇದು ಟ್ರೆಕ್ಕಿಂಗ್ ಮಾಡೋದು ತುಂಬಾ ಆಸೆ ಇತ್ತು, ಅದು ಈ ಬೆಟ್ಟ ಹತ್ತಬೇಕು ಅಂತ. ನಂದು ವಿಲೇಜ್ ಬಂದುಬಿಟ್ಟು ಮುಲ್ಬಾಗ್ಲ ಹತ್ರ. ಕೋಲಾರಿಂದ ಕಾಲೇಜಿಂದ ಯಾವಾಗ ಮುಲ್ಬಾಗ್ಲಿಗೆ ಹೋಗ್ಬೇಕಾದ್ರೂ ನಾನಿಲ್ಲಿ ವಿಂಡೋ ಸೀಟಲ್ಲಿ ನೋಡ್ಕೊಂಡು ಹೋಗ್ತಿದ್ದೆ ಬೆಟ್ಟನ. ಯಾವಾಗಾದರೂ ಟ್ರೆಕ್ಕಿಂಗ್ ಹೋಗಬೇಕು ಹೋಗಬೇಕು ಅಂತ ಅನ್ಕೊತಿದ್ದೆ ಅಷ್ಟೇ. ಬಟ್ ನನ್ನ ಆಸೆ ಇಷ್ಟು ಬೇಗ ನೆರವೇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇದಾಗಿದೆ ಅಂದರೆ ನಿಮ್ಮಿಂದ ma'am. So thank you so much, ma'am.
ಚೆನ್ನಾಗಿ ನಮ್ಮ ಜೊತೆ ಫ್ರೆಂಡ್ಲಿ ಆಗಿರಲ್ಲ ಮ್ಯಾಮ್, ಬಟ್ ಇವರು ಅಷ್ಟೇ ನಮ್ಮ ಜೊತೆ ತುಂಬ ಫ್ರೆಂಡ್ಲಿ ಆಗಿದ್ರು ಅವರು. ನಾವು ಫ್ರೆಂಡ್ಸ್ ಎಲ್ಲ ಹೆಂಗಿರ್ತೀವೋ ಇವರು ಹಂಗೆ ಇದ್ರು. ತುಂಬ thanks ಅಣ್ಣ ನಿಮ್ಗೂ. ಮಧ್ಯಾಹ್ನದ ಶುಭೋದಯಗಳು. ನಮ್ಮ ಇಡೀ ಕೋಲಾರ ಡಿಸ್ಟಿಕಲ್ಲಿ ಇದೇ ಮೊದಲ ಬಾರಿಗೆ ಬೋಟಿಂಗು, ಟ್ರಕ್ಕಿಂಗು ಎಲ್ಲ ಮಾಡಿರೋದು. ನನಗೆ ಬೋಟಿಂಗ್ಗೆ ಟ್ರಕ್ಕಿಂಗ್ ಇತ್ತ ಇಲ್ಲಿ ಮಾಡಿಸಿ ತುಂಬ ಇಷ್ಟ ಆಯಿತು. ನಾನು ಎಲ್ರಿಗಿಂತ ತುಂಬ ಎಂಜಾಯ್ ಮಾಡಿದೆ. ಅಲ್ಲಿ ತಗಲ್ಸ್ಕೊಂಡೆ ಕೂಡ ತುಂಬ ಆಯಿತು, ತುಂಬ ಖುಷಿ ಆಯಿತು ಮ್ಯಾಮ್. 2 ದಿನ ನಮ್ಮ ಕೋಲಾರಲ್ಲಿ ಫಸ್ಟ್ ಟೈಮ್, ನಾವೆಲ್ಲೂ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್. ನಮ್ಮ ಕಾಲೇಜಿಂದ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ ಸ್ಪೋರ್ಟ್ಸ್ಗೆ ಎಲ್ಲ. ಬಟ್ ನಮ್ಮ ಸರು ಇಲ್ಲಿಗೆ ಹೇಳಿದ ತಕ್ಷಣ ನಾವು ಫಸ್ಟು ನಿನ್ನೆನೇ ಹೇಳಿದ್ದು, ನಮಗೆ ಒನ್ ಡೇ ಬಿಫೋರ್ ಹೇಳಿದ್ದು, ಸರ್ ಇಲ್ಲ ಸರ್ ನಾವು ಪಕ್ಕಾ ಬರಲೇಬೇಕು, ಹೋಗಲೇಬೇಕು, ನಮ್ಗೆ ಇಷ್ಟ, ನಾವು ಯಾವತ್ತೂ ಹೋಗಿಲ್ವಲ್ಲ, ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಕರ್ಕೊಂಡು ಹೋಗಿ ಸರ್ ಅಂತ ಹೇಳಿದ್ದಕ್ಕೆ ಸರ್ ಇಮಿಡಿಯೇಟ್ ನಮ್ಮ ನೇಮ್ಸ್ ಎಲ್ಲ ಕೊಟ್ಟು ನಿಮ್ಗೆ ಕೊಟ್ಟಿದ್ದು ಮ್ಯಾಮ್. ತುಂಬ ಖುಷಿ ಆಯಿತು ma'am. Thank you.
CW Kolar ಕಾಲೇಜಿಂದ ಬಂದಿದ್ದೀನಿ. ಅನಿತಾ ಗೀತಾ ಮ್ಯಾಮಿಗೆ thanks ಹೇಳ್ತೀನಿ. ನಾನು ಯಾವತ್ತೂ ಬೋಟಿಂಗ್ ಮತ್ತು ಟ್ರೆಕ್ಕಿಂಗ್ ಹೋಗಿರಲಿಲ್ಲ. ಈ ಸಲ ಬಂದಾಗ ತುಂಬ ಖುಷಿ ಆಯಿತು.
First of all, thank you to Geetha ma'am, because ನನಗೆ ಇದು ಟ್ರೆಕ್ಕಿಂಗ್ ಮಾಡೋದು ತುಂಬಾ ಆಸೆ ಇತ್ತು, ಅದು ಈ ಬೆಟ್ಟ ಹತ್ತಬೇಕು ಅಂತ. ನಂದು ವಿಲೇಜ್ ಬಂದುಬಿಟ್ಟು ಮುಲ್ಬಾಗ್ಲ ಹತ್ರ. ಕೋಲಾರಿಂದ ಕಾಲೇಜಿಂದ ಯಾವಾಗ ಮುಲ್ಬಾಗ್ಲಿಗೆ ಹೋಗ್ಬೇಕಾದ್ರೂ ನಾನಿಲ್ಲಿ ವಿಂಡೋ ಸೀಟಲ್ಲಿ ನೋಡ್ಕೊಂಡು ಹೋಗ್ತಿದ್ದೆ ಬೆಟ್ಟನ. ಯಾವಾಗಾದರೂ ಟ್ರೆಕ್ಕಿಂಗ್ ಹೋಗಬೇಕು ಹೋಗಬೇಕು ಅಂತ ಅನ್ಕೊತಿದ್ದೆ ಅಷ್ಟೇ. ಬಟ್ ನನ್ನ ಆಸೆ ಇಷ್ಟು ಬೇಗ ನೆರವೇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇದಾಗಿದೆ ಅಂದರೆ ನಿಮ್ಮಿಂದ ma'am. So thank you so much, ma'am.
Say what I say. Do what I do. I do what I do. D D D. Dum dum dum. Jiggy jiggy jiggy. Jump jump jump. Rum tum tum. Rum tum tum. Rum tum tum. Gule gule gule. Gule gule gule. Rum tum tum. Rum tum tum.
ಸುಮ್ಮನೆ ನಿಂತ್ಕೊಳಕ್ಕೆಲ್ಲ ಕರ್ಸಿರೋದು ನಿನ್ನ ಆಕ್ಟಿವಿಟಿ ಮಾಡ್ಲಿ ಅಂತ. ಎಲ್ಲರೂ ಆಕ್ಟಿವಿಟಿ ಎಂಜಾಯ್ ಮಾಡಿ, okay? So next level 2. Level 2 ಬಂದು ರಮ್ ಸಮ್ ಸಮ್ಮು ನಿಮ್ ಲೆಫ್ಟ್ ಸೈಡ್ ಪರ್ಸನ್ ನೀಸ್ ಮೇಲೆ ಟ್ಯಾಪ್ ಮಾಡಬೇಕು. ಗುಲಿ ಗುಲಿ ರೈಟ್ ಸೈಡ್ ಪರ್ಸನ್ ಫೇಸ್ ಮೇಲೆ ಮಾಡಬೇಕು. ಎಕ್ಸಾಂಪಲ್ ಹೆಂಗೆ ಅಂತಂದ್ರೆ ನೋಡ್ಕೊಳ್ಳಿ, ರಮ್ ಸಮ್ ಸಮ್ ಈ ಕಡೆ ಹಿಂಗೆ, ರೈಟ್ ಸೈಡ್ ಗುಲಿ ಗುಲಿ ಗುಲಿ. ರೆಡಿನಾ? ಎಲ್ಲ ಎಲ್ಲ ಪೊಸಿಷನ್ ಲೆಫ್ಟ್ ಸೈಡ್ ತಗೊಳ್ಳಿ, ನಿಮ್ left. Ready? ಏ ಹೇ, after me say rum some some rum some some rum some some ಗುಲೆ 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 ರಮ್ ಸಮ್ ಸಮ್ ಒಲೆ ಓ ಒಲೆ ಓ ರಮ್ ಸಮ್ ಸಮ್ ರಮ್ ಸಮ್ ಸಮ್ ರಮ್ ಸಮ್ ಸಮ್ ಗುಲೆ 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 ರಮ್ ಸಮ್ ಸಮ್ ಒಲೆ ಓ. ಇನ್ನೊಂದಿದೆ ನವೀನ್, last last.
Sir, I say, I do what I do. I do what I do. I get in my car. I get in my car. I drive my car. I drive my car. I get out my car. I get out my car. I kick my car. I push my car. I push my car. I kick my car. I pick up the pump. Pick up the pump. I put in the gasoline. I put in the gasoline. I get on my bike. I get on my bike. I ride my bike. I ride my bike. I get off my bike. I get off my bike. I kick my bike. I kick my bike. I push my bike. I push my bike. I pick up the pump. I pick up the pump. I put in the gasoline. I put in the gasoline. I get in my pool. I get in my pool. I get out my pool. I get out my pool. I pick up the towel. I pick up the towel. I put in the gasoline. I put in the gasoline.